ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಈ ದಿನ ನಾನಿದ್ದೀನಿ ನಮ್ಮೂರು ಪಕ್ಕದಲ್ಲಿರುವ ಶ್ರೀ ಶಿವನಹಳ್ಳಿ ದೇವಸ್ಥಾನ. ಇಲ್ಲಿ ಯಾಕಂದರೆ ಈ ದಿನ ಕೊಂಡ ಮಹೋತ್ಸವ ಜರುಗುತ್ತಿದೆ. ಆದ್ದರಿಂದ ನಾವು ಕೊಂಡ ನೋಡೋಣ, ದೇವರ ಆಶೀರ್ವಾದ ಪಡೆಯೋಣ ಅಂತ ಈಗ ಬರ್ತಾಯಿದ್ದೀನಿ. ಬನ್ನಿ ಮುಂದೆ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಏ ತೊಗೊಳ್ಳಿ 20 ರೂಪಾಯಿ, ಬರೀ ಎಣ್ಣೆ ಇಕ್ಲಂಗೆ ಮಾತ್ರ ಅವರು, ನಮಗೇನಿಲ್ಲ. ಇಲ್ಲಿ ಒಳ್ಳೆ ಬೊಂಬೆ ಆಟಗಳೆಲ್ಲ ಬಂದವೆ. ಆದ್ರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಈ ಥರ ಜಾತ್ರೆಗೆ ಬಂದಾಗ ಅಪ್ಪ ಅಮ್ಮರ ಜೊತೆ ನಾವು ಕಿತ್ತಾಡಿ ಕಿತ್ತಾಡಿ ತಗ್ಸ್ಕೋತಿದ್ವಿ. ನೋಡಿ ಹೇಗಿದೆ ಎಲ್ಲ. ಇಲ್ಲಿಂದ ಈಗ ನಾವು ಈಗ ಟೆಂಪಲ್ಗೆ ಎಂಟ್ರಿ ಕೊಡ್ತೀವಿ, ಟೆಂಪಲ್ಗೆ ಹೋಗೋಣ. ಈಗ ನೂಕು ನೂಕಲ್ಲಿ ನಾವು ಶ್ರೀವರ ದರ್ಶನಕ್ಕೆ ಹೋಗ್ತಿದ್ವಿ. ಈಗ ದರ್ಶನ ಪಡೆದು ಈಗ ಹೊರಗೆ ಬರ್ತಿದ್ದೀವಿ. ಶ್ರೀವರ ದರ್ಶನ ಪಡೆದು ಈಗ ಹೊರಗೆ ಹೋಗ್ತಿದ್ದೀವಿ ನಾವು. ಎಲ್ಲ ಸಿದ್ಧತೆ, ಇನ್ನೇನು ಕೊಂಡಕ್ಕೆ ಅಗ್ನಿಧಾರೆ ಮಾಡಲು ಎಲ್ಲ ಸಿದ್ಧತೆ ನಡೀತಿದೆ.
ಇಲ್ಲಿ ಕೊಂಡಕ್ಕೆ ಎಲ್ಲ ಸೌದೆಗಳೆಲ್ಲ ಸಿದ್ಧ ಆಗಿದೆ. ಇಲ್ಲಿ ಸುಮಾರು ಒಂದು ಸುತ್ತಮುತ್ತ 10 ಊರುಗಳಿಂದೆಲ್ಲ ಇಲ್ಲಿ ಸೌದೆಗಳೆಲ್ಲ ಸಿದ್ಧವಾಗ್ತಿದೆ. ತೋರಿಸ್ತೀನಿ ಮುಂದೆ ನಿಮಗೆ. ಇನ್ನು ಸುತ್ತ ಊರುಗಳಿಂದೆಲ್ಲ ಬರ್ತಾನೆ ಇದೆ ಸೌದೆಗಳೆಲ್ಲ, ನೋಡ್ತಿರ್ಬೋದು. ಎಲ್ಲ ಸಿದ್ಧತೆ ನಡೀತಿದೆ. ಕೊಂಡಕ್ಕೆ ಅಗ್ನಿ ಸ್ಪರ್ಶಿಸಲು ಎಲ್ಲ ಸಿದ್ಧತೆ ನಡೀತಿದೆ. ಕೊಂಡಕ್ಕೆಲ್ಲ ಅಗ್ನಿ ಸ್ಪರ್ಶ ಮಾಡಿ ಎಲ್ಲ.
ಫೈನಲಿ ಕೊಂಡಕ್ಕೆ ಅಗ್ನಿಸ್ಪರ್ಶ ಮಾಡಿ ಎಲ್ಲ ಊರಿದ್ದೆ ನೋಡಿ. ಮತ್ತು ಸಿಗೋಣ ಬೆಳಗ್ಗೆ. ಬೆಳಗಿನ ಜಾವ ಒಂದು 4:30ಗೆ ಗಂಗೆ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು. 4:30ಯಿಂದ ಅಲ್ಲಿಂದ ಬರೋಷ್ಟು ಒಂದು 6 ಗಂಟೆ ಆಗುತ್ತೆ. ಮತ್ತು ಸಿಗೋಣ ನಿಮಗೆ ಬೆಳಗ್ಗೆ 6 ಗಂಟೆಗೆ ಕೊಂಡದಲ್ಲಿ. ಅಲ್ಲಿ ತನಕ ಲಾಯಾಗಿ ನಿದ್ದೆ ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ. ಮತ್ತು ಮಾರ್ನಿಂಗ್ ಸಿಗೋಣ.